ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ಸರ್, TATA Ace ಒಂದು ಗಾಡಿ ಕಳಿಸ್ಕೊಟ್ಟಿರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಎರಡು ಸಾವಿರದ ಇಪ್ಪತ್ತು ಸರ್ ಅದು.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರು ಫಸ್ಟ್ನೇ ಓನರು ಮುಗಿದಾರ ಸರ್, ನಾವು ಎರಡನೇ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್. ಇನ್ಸೂರೆನ್ಸ್ ಮಾತ್ರ ಡ್ಯೂ ಆಗಿದೆ ಸರ್. ಇವಾಗ ಒಂದು ಇದೇ ತಿಂಗಳ ಹತ್ತನೇ ತಾರೀಕು ಡ್ಯೂ ಆಗಿದೆ.
ಅದು ಮಾಡಿಸ್ಕೊಡ್ತೀರಾ, ಏನು ಮಾಡ್ತೀರಣ್ಣ?
ಅವರೇ ಮಾಡ್ಸಿಲ್ಲ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಐವತ್ತೆರಡು ಸಾವಿರ ಇದೆ ಸರ್.
Tyre condition?
Tyre condition ಒಂದು ನಲವತ್ತು ನಲವತ್ತು ಪರ್ಸೆಂಟ್ ಇದೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿದು?
ಮೈಲೇಜ್ ಒಂದು ಹದಿನೆಂಟು ಕೊಡುತ್ತೆ ಸರ್ ಅದು.
ಹದಿನೆಂಟು.
ಹದಿನೆಂಟರಿಂದ ಇಪ್ಪತ್ತು ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ತೊಟ್ಟಿ ಚೆನ್ನಾಗಿದೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿ?
ಎಟ ಎಷ್ಟು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಸರ್. ಹೊಸ ಬ್ಯಾಟ್ರಿ ಮಾತ್ರ ಹಾಕ್ಸೀನಿ ಮೊನ್ನೆ.
ಹ್ಞೂ
ಇವಾಗ ಒಂದು ಸ್ವಲ್ಪ ದಿನ ಆಗಿತ್ತು ಬ್ಯಾಟ್ರಿ ಹಾಕ್ಸಿ.
ಹ್ಞೂ ಹ್ಞೂ ಟೈರ್ ಕಂಡೀಷನ್?
ಟೈರ್ ಕಂಡೀಷನ್ ಅದ ಸರ್, ನಲ್ವತ್ತು ಪರ್ಸೆಂಟ್ ಇದೆ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಇದು ಕೂಡ್ಲಿಗಿ ತಾಲೂಕು, ಕಾನಹೊಸಹಳ್ಳಿ ಹೋಬಳಿ,
ಹ್ಞೂ
ವಿಜಯನಗರ ಡಿಸ್ಟಿಕ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅದು ಸರ್, ಇನ್ಸೂರೆನ್ಸ್ ಕಟ್ಕೊಂಡು ಅವರು ನಮಗೊಂದು ಎಪ್ಪತ್ತೈದು ಸಾವಿರ ಕೊಟ್ಟರೆ ಸಾಕು ಸರ್.
ಎಷ್ಟು, ಎಂಬತ್ತೈದು ಸಾವಿರ ಅಣ್ಣ?
ಅದೇ ಸರ್, ಅದು ಇದು ಕಂತಿದೆ ಸರ್, ಒಂದು ಇಪ್ಪತ್ತ್ಮೂರು ಕಂತಿದೆ ಗಾಡಿ.
ಹ್ಞೂ ಹ್ಞೂ ಹ್ಞೂ
ಕಂತು ಕಟ್ಕೊಂಡ್ಲಿ.
ಎಷ್ಟು ಬರುತ್ತೆ ಕಂತು ಗಾಡಿ?
ಅದು ಒಂದು ಹನ್ನೆರಡು ಸಾವಿರ ರೂಪಾಯಿ ಬರುತ್ತೆ ಸರ್ ತಿಂಗಳಿಗೆ.
ಇನ್ನು ಎಷ್ಟು ಕಂತಿದೆ ಅದು?
ಇನ್ನು ಇಪ್ಪತ್ತ್ಮೂರು ಕಂತಿದೆ ಸರ್.
ಇಪ್ಪತ್ತ್ಮೂರು ಐತೆ.
ಹೌದು ಸರ್.
ಕೈಗೆ ಎಷ್ಟು ಕೇಳ್ತೀರ ಅಮೌಂಟು ಹೇಳು?
ಎಪ್ಪತ್ತೈದು ಸಾವಿರ ಸರ್. ಕಂತು ಕಟ್ಕೊಂಡ್ಲ ಅವರು ಎಪ್ಪತ್ತೈದು ಸಾವಿರ ಕೊಟ್ಟರೆ ಸಾಕು. ಸ್ವಲ್ಪ ನೆಗೋಸಿಯಬಲ್ ನೆಗೆ ಆಗುತ್ತೆ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಎಪ್ಪತ್ತು ಸಾವಿರ. ಅವರಾಗ ಬಂದು ಹ್ಞೂ, ಫೈನಲ್ ಎಪ್ಪತ್ತು ಸಾವಿರ ಸರ್.
ಎಪ್ಪತ್ತು ಸಾವಿರ.
ಎಪ್ಪತ್ತು ಸಾವಿರ ಕೊಟ್ಟರೆ ಅವ್ರು ಕಂತು ಕಟ್ಕೊಂಡು ಹೋದ್ರೆ ಸಾಕು ಸರ್, ಇನ್ಸೂರೆನ್ಸ್ ಹಾಕ್ಸ್ಕೊಂಡು.
ಎಪ್ಪತ್ತು ಸಾವಿರ ಕೊಟ್ಟರೆ ಲೋನ್ ಕಂತು ಕಟ್ಕೊಂಡು ಹೋಗ್ಬೇಕು ಅವ್ರೆ.
ಹ್ಞೂ, ಕಂಟಿನ್ಯೂ ಕೊಡ್ತೀನಿ ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay.
Thank you ಅಣ್ಣ.
Okay sir.